ಈಗ ನೀವು ಅಲ್ಲಿ ಹತ್ತು ಗುಂಟೆ ಜಾಗದಲ್ಲಿ ನೀವು ಸ್ಮಾರಕ ಮಾಡಿದ್ರೆ ಹತ್ತು ಗುಂಟೆ ಜಾಗ ಅವ್ರಿಗೆ ಯಾವ ಯೂಸ್ಗೂ ಬರೋದಿಲ್ಲ. ಹದಿನೈದು ವರ್ಷದಿಂದ ಅವರು ಭಾವನಾತ್ಮಕವಾಗಿ ಹೇಳ್ಬಿಟ್ಟಿದ್ದಾರೆ. ಇವತ್ತು ಅದಕ್ಕೆ ಚಿನ್ನದ ಬೆಲೆ ಬಂದಿದೆ. ಹತ್ತು ಗುಂಟೆ ಅಂದರೆ ಹದಿನೈದು ಇಪ್ಪತ್ತು ಕೋಟಿ ರೂಪಾಯಿ ಇವತ್ತಿಗೆ ಆಗುತ್ತೆ. ಒಬ್ಬ ವ್ಯ- ಖಾಸಗಿ ವ್ಯಕ್ತಿಯಿಂದ ಈ ದೊಡ್ಡ ಮಟ್ಟದ ತ್ಯಾಗನ ಹೆಂಗ್ ನಿರೀಕ್ಷೆ ಮಾಡ್ತೀರಾ ಸರ್ ನೀವು?
ಆದರೆ ಈಗ ಬೇರೆ ಬೇರೆ ನಟರುಗಳಿಗೆ ಅದು ಹೆಚ್ಚು, ಅದು ಅದನ್ನ ನಾನು ಮಾತಾಡ್ತಾ ಹೋದ್ರೆ ಎಲ್ಲೆಲ್ಲ ಹೋಗುತ್ತೆ ವಿಚಾರಗಳು.
ಸರಿ, ಅಲ್ಲ ಅಲ್ಲ, ನೀವು ಹೇಳ್ತಾರೆ ಅಬ್ಸರ್ವ್ ಕ್ಲೈಮ್ ಏನಾಗಿದೆ ಇವಾಗ? ಅಭಿಮಾನಿ ಸ್ಟುಡಿಯೋ ಮಾಲೀಕರ ಕ್ಲೈಮ್ ಏನಾಗಿದೆ?
ಅವರ ಕ್ಲೈಮ್ ಏನು ಅಂತಂದ್ರೆ, ಎಂಟೈರ್ ಜಾಗ ಅವರ ಒಡೆತನದ್ದು, ಸರ್ಕಾರದ ಭೂಮಿ ಅಲ್ಲ, ನಮಗೆ ಗ್ರ್ಯಾಂಟ್ ಆಗ್ಬಿಟ್ಟಿದೆ, ಹಾಗಾಗಿ ಉಳಿದವ್ರು ಯಾರು ಅಲ್ಲಿ ಬರಬಾರ್ದು, ಅದಕ್ಕೆ ಪ್ರತಿಬಂಧಕಾಜ್ಞೆ ಕೊಡಿ, ಇಂಜಂಕ್ಷನ್ ಕೊಡಿ ಅಂತ ಅವರ ಕ್ಲೈಮ್ ಆಗಿತ್ತು. ಅಲ್ಲಿ ಆ ಅಂತಿಮ ತೀರ್ಪು ಇನ್ನೂ ಆಗಿಲ್ಲ. ಮಧ್ಯಂತರ ಆದೇಶ ಏನಾಗಿದೆ ಅಂತಂದ್ರೆ, ಕಳೆದ ಇಷ್ಟು ವರ್ಷಗಳಿಂದ ಅಲ್ಲಿ ಅಲ್ಲಿ ಅಡ್ಮಿಟೆಡ್ಲಿ ಅಲ್ಲಿ ಸಮಾಧಿ ಸ್ಥಳ ಇದೆ, ಅಲ್ಲಿ ಪುಣ್ಯಭೂಮಿ ಜಾಗ ಇದೆ, ಅದನ್ನೆಲ್ಲವೂ ಸರ್ಕಾರ ಕೋರ್ಟ್ ಗಣನೆಗೆ ತಗೊಂಡು ಈಗ ಪ್ರತಿ ವರ್ಷದಂತೆ ಈ ವರ್ಷವೂ ಕಾರ್ಯಕ್ರಮ ಮಾಡೋದ್ರಿಂದ ಯಾರಿಗೂ ತೊಂದರೆ ಆಗ್ಲಿಕ್ಕಿಲ್ಲ ಅನ್ನೋ ಒಂದು ಅಭಿಪ್ರಾಯವನ್ನು ಪಟ್ಟು ಆ ಒಂದು ಅನುಮತಿಯನ್ನ ಕೊಟ್ಟಿದೆ. ಅವ್ರಿಗೆ ಏನು ಇಂಜೆಕ್ಷನ್ ಕೊಟ್ಟಿತ್ತು ಅಂದ್ರೆ, ನಮ್ಮ ಟ್ರಸ್ಟ್ ಪದಾಧಿಕಾರಿಗಳು ಯಾರು ಒಳಗೆ ಹೋಗ್ಬಾರ್ದು ಅನ್ನೋ ಒಂದು ಇಂಜೆಕ್ಷನ್ ಕೊಟ್ಟಿತ್ತು, ಅದನ್ನ ತೆರವುಗೊಳಿಸಿದೆ.
ಸರ್, ಈಗ ಅವ್ರದ್ದು ಒಡೆತನದ ಭೂಮಿ ನೀವು ಯಾಕೆ ಕ್ಲೈಮ್ ಮಾಡ್ತೀರಾ? ನೀವು ಹೆಂಗ್ ಕ್ಲೈಮ್ ಮಾಡ್ತೀರಾ? ಸಾಹಸ ಸಿಂಹ ವಿಷ್ಣುವರ್ಧನ್ ಅವ್ರ ಬಗ್ಗೆ ನಾಡಿನ ಜನಕ್ಕೆ ಗೌರವ ಇದೆ, ಅವರಿಗೆ ಸಿಗಬೇಕು.
ಖಂಡಿತ.
ಒಂದು ಹಂತದಲ್ಲಿ ನಾನು ಕೇಳಿರೋದು ನೆನಪಿದ್ರೆ, ಸರ್ಕಾರನೇ ಆ ಭೂಮಿನ ಕೊಂಡುಕೊಂಡು ನಿಮಗೆ ಕೊಡ್ತೀನಿ ಅಂತಾನು ಸಹ ಹೇಳಿತ್ತು ಅಂತ ಕಾಣಿಸುತ್ತೆ, ಹೇಳಿತ್ತು.
ಖಂಡಿತ ಖಂಡಿತ ಖಂಡಿತ.
ಬಟ್ ಅವ್ರದ್ದು ಒಡೆತನದ ಭೂಮಿ ಮೇಲೆ ನೀವೇ ಕ್ಲೈಮ್ ಮಾಡ್ತೀರಾ ಸರ್?
ಅಲ್ಲ, ಆ ರೀತಿ ಅಲ್ಲ, ನಾವು ಭೂಮಿಯನ್ನ ಕ್ಲೈಮ್ ಮಾಡ್ತಾ ಇಲ್ಲ. ಇದನ್ನೇ ಇದೇ ಪ್ರಶ್ನೆ, ಒಂದ್ ಒಂದ್ ನಿಮಿಷ, ಇದೇ ಪ್ರಶ್ನೆ ಕೋರ್ಟ್ ಕೂಡ ಕೇಳ್ತು.
ಅಲ್ಲ, ಹೌದು, ಇವಾಗ ನೀವು ಸ್ಮಾರಕ ಮಾಡಿದ್ರೆ ಸ್ಮಾರಕ ಮಾಡಿದ್ರೆ ಹಾ.
ಕೋರ್ಟ್ಗೂ ಕೂಡ ನಾವು ಸ್ಪಷ್ಟವಾಗಿ ಲಿಖಿತವಾಗಿ ನಾವು ಏನು ಹಾಕಿದ್ದೀವಿ, ಅದರಲ್ಲೂ ಮೊದಲನೇ ಪ್ಯಾರದಲ್ಲೇ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದೀವಿ, ನಮಗೆ ಭೂಮಿಯ ಒಡೆತನ ಬೇಡ, ನಮ್ಮ ಟ್ರಸ್ಟ್ಗಾಗ್ಲಿ ಅಥವಾ ಇನ್ಯಾವುದೇ ಏನು ಪರ್ಸನಲ್ ವೈಯಕ್ತಿಕವಾಗಿ ಯಾರ್ದೋ ಹೆಸರಿಗೆ ಭೂಮಿಯನ್ನ ನಾವು ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರ್ತಕ್ಕಂಥದ್ದು ಅಲ್ಲಿಯ ಒಂದು ಜಾಗದ ಒಂದು ಮಹತ್ವದ ಬಗ್ಗೆ ಮಾತ್ರ. ಇಲ್ಲಿ ಯಾವುದೂ ಕೂಡ ವೈಯಕ್ತಿಕವಾಗಿ ನಾವು ಭೂಮಿಯನ್ನು ಆಕ್ಚುಲಿ ಅವರು ಕೇಸ್ ಮಾಡಿದಾಗ ಅವರು ಇದನ್ನು ರೈಟಿಂಗ್ ಅಲ್ಲೇ ಕೊಟ್ಟಿದ್ದಾರೆ ಅವರು, ನಾವು ಲ್ಯಾಂಡ್ ಗ್ರ್ಯಾಬ್ ಮಾಡ್ಲಿಕ್ಕೆ ಅಲ್ಲಿ ಹೋಗ್ತಾ ಇದ್ದೀವಿ ಅಂತ. ನಾವು ಅದನ್ನ ಕೋರ್ಟ್ಗೆ ಸ್ಪಷ್ಟವಾಗಿ ಮನವರಿಕೆ ಮಾಡಿಕೊಟ್ವಿ, ನಾವು ಲ್ಯಾಂಡ್ ಗ್ರ್ಯಾಬಿಂಗ್ ಪ್ರಶ್ನೆನೇ ಇಲ್ಲ ಇಲ್ಲಿ, ನಾವು ನಮ್ದು ಯಾವುದೇ ಅವರ ಒಡೆತನದ ಬಗ್ಗೆ ನಮ್ದು ಯಾವುದೂ ತಕರಾರಿಲ್ಲ. ಮತ್ತು ಅವ್ರ ಒಡೆತನ ಆ ಕೇಸ್ನಲ್ಲೂ ಅವ್ರು ತಪ್ಪು ಮಾಡಿದ್ದಾರೆ. ಅವ್ರು ಹತ್ತು ಗುಂಟೆ ಹತ್ತು ಎಕರೆ ಜಾಗ ಅಂತ ಹಾಕೊಂಡಿದ್ದಾರೆ. ನಾವು ಹತ್ತು ಎಕರೆ ಬಗ್ಗೆ ಮಾತಾಡ್ತಾ ಇಲ್ಲ ಎಲ್ಲೂ. ನಾವು ಕೇಳ್ತಾ ಇರ್ತಕ್ಕಂಥದ್ದು ಸಮಾಧಿ ಸ್ಥಳ ಎಲ್ಲಿ ಸ್ಮಾರಕ ಈಗಾಗಲೇ ಏನು ತಾತ್ಕಾಲಿಕ ಸ್ಮಾರಕ ಇದೆ, ತಾವು ಯಾರು ಮಾಧ್ಯಮ ಮಿತ್ರರು ಅಲ್ಲಿ ಹೋಗಿ ನೋಡಿರೋರ್ಗೆ ಗೊತ್ತಿದೆ. ಆ ಒಂದು ತಾತ್ಕಾಲಿಕ ಏನು ಶೆಡ್ ತರ ಇದೆ, ಆ ಒಂದು ಜಾಗದ ಬಗ್ಗೆ ಮಾತ್ರ ನಾವು ಕೇಳ್ತಾ ಇರ್ತಕ್ಕಂಥದ್ದು. ಅದನ್ನು ನಮ್ಮ ಬೇಡಿಕೆಯಲ್ಲಿ ಮನವಿ ಪತ್ರಗಳಲ್ಲಿ ಈ ಹಿಂದೆಯಿಂದನೂ ಮೊದಲನೇ ದಿನದಿಂದನೂ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, ಇದು ನಮ್ಮ ಟ್ರಸ್ಟ್ಗಾಗ್ಲಿ ಇನ್ಯಾರೋ ವೈಯಕ್ತಿಕ ಹೆಸರಿಗಾಗ್ಲಿ ಅಲ್ಲ. ವಿಷ್ಣುವರ್ಧನ್ ಪ್ರತಿಷ್ಠಾನ ಇದೆ ಅಥವಾ ಸರ್ಕಾರದ ಇದಿದೆ, ಏನು ವಾರ್ತಾ ಪ್ರಸಾರ ಇಲಾಖೆ ಇದೆ, ಸರ್ಕಾರವೇ ಅದನ್ನು ಒಂದು ವ್ಯವಸ್ಥೆ ಮಾಡಲಿ, ಸರ್ಕಾರದಿಂದನೇ ನಿರ್ವಹಣೆ ಮಾಡಲಿ ಅಂತ. ಆದ್ರೆ ಸರ್ಕಾರ ಹೇಳ್ತಾ ಇರ್ತಕ್ಕಂಥದ್ದು ಅಂದ್ರೆ ಓರಲ್ಲಿ ನಾವು ಮಾತಾಡಿದಾಗ ಇಲ್ಲ, ಆಲ್ರೆಡಿ ಅಲ್ಲಿ ಸ್ಮಾರಕ ಆಗೋಗಿದೆ ಮೈಸೂರಿನಲ್ಲಿ, ಹಾಗಾಗಿ ಇಲ್ಲಿ ಇದರ ಅಗತ್ಯ ಇಲ್ಲ ಅಂತ. ನಮ್ಮ ಪ್ರ-, ಪ್ರಶ್ನೆ ಏನು ಅಂತಂದ್ರೆ, ಸ್ಮಾರಕ ಆಗಿದೆ, ದೊಡ್ಡ ಪ್ರಮಾಣದಲ್ಲೇ ಆಗಿದೆ, ಅದಕ್ಕೆ ಎಷ್ಟು ಖರ್ಚಾಗಿದೆ, ಯಾವ ಎಷ್ಟು ಮಟ್ಟಿಗೆ ಎಫೆಕ್ಟಿವ್ ಆಗಿದೆ, ಅದು ಒಂದು ಭಾಗ. ನಾವು ಅದ್ರ ಬಗ್ಗೆ ಇಲ್ಲಿ ಈ ಹಂತದಲ್ಲಿ ಮಾತಾಡೋದು ತಪ್ಪಾಗತ್ತೆ. ಆದರೆ ನಾವು ಕೇಳ್ತಾ ಇರ್ತಕ್ಕಂಥದ್ದು ಇಲ್ಲಿ ಅವರ ಅಂತಿಮ ಸಂಸ್ಕಾರಗಳನ್ನ ನೆರವೇರಿಸಿದಂಥ ಜಾಗ, ಆ ಒಂದು ಶ್ರದ್ಧೆ, ಆ ಒಂದು ಇದು, ಆ ಒಂದು ಶ್ರದ್ಧೆಗಾಗಿ, ಆ ಒಂದು ಅಭಿಮಾನಕ್ಕಾಗಿ ನಾವು ಕೇಳ್ತಾ ಇದ್ದೀವಿ. ಮತ್ತು ಇದು ಸರ್ಕಾರದ ಹಂತದಲ್ಲೇ ಇದೆ. ಇದರಲ್ಲಿ ಸರ್ಕಾರ ಇವತ್ತಿಗೂ ಮನಸ್ಸು ಮಾಡಿ, ಯಾಕಂದ್ರೆ ಎರಡ್ ಸಾವಿರದ ಹದಿನೇಳರಲ್ಲೇ ನಾನು ಆಗ್ಲೇ ಹೇಳಿದೆ, ಎರಡ್ ಸಾವಿರದ ಹದಿನೇಳರಲ್ಲೇನೆ ರೆವಿನ್ಯೂ ಸ್ಕೆಚ್ ಸಹ ರೆಡಿ ಮಾಡಿ ಅದಕ್ಕೆ ಚೆಕ್ ಬಂದಿ ಯಾವುದು, ಏನೇನ್ ಮಾಡಬೇಕು, ಇದು ಎಲ್ಲವನ್ನೂ ಮಾತುಕತೆ ಮಾಡಿ ಸ್ವತಃ abimaanstudio ಮಾಲೀಕರು ಅವರ ಲೆಟರ್ನಲ್ಲೇ ಒಂದು ಒಪ್ಪಿಗೆ ಪತ್ರ ಕೊಟ್ಟು, ಇಲ್ಲ ನಾವು ಇದಕ್ಕೆ ಯಾವುದೇ ಶುಲ್ಕವನ್ನು ವಿಧಿಸೋದಿಲ್ಲ, ನಾವು ಇದನ್ನ, ಆ, ಹಸ್ತಾಂತರ ಮಾಡ್ತೀವಿ, ಫ್ರೀಯಾಗಿ ಕೊಡ್ತೇವೆ ಅಂತ ಅವರೇ ಹೇಳಿದ್ದಂತ ಆಧಾರದ ಮೇಲೆ ಸರ್ಕಾರಿ ಮೇ-, ಅಧಿಕಾರಿಗಳನ್ನ ನಾವು ರಿಕ್ವೆಸ್ಟ್ ಮಾಡಿಕೊಂಡು ಅದರ ಆಧಾರದ ಮೇಲೆ ಸರ್ವೆ ಮಾಡಿ ಆ ಸರ್ವೆ ರಿಪೋರ್ಟ್ ಅಪ್ ಟು ಸರ್ಕಾರದ ಮಟ್ಟಕ್ಕೆ ಥ್ರೂ ಡಿ ಸಿ ಹೋಗಿ ಎಲ್ಲ ಆಗಿದೆ. ಸರ್ಕಾರ ನಿರ್ಧಾರ ತಗೊಳ್ಳಿಲ್ಲ, ನಾನಾ ಕಾರಣಗಳದಕ್ಕೆ. ಈಗ ಯಾವ ಕಾರಣಕ್ಕೆ ನಿರ್ಧಾರ ಆಗಿಲ್ಲ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋದ್ರಿಂದ ಉಪಯೋಗ ಇಲ್ಲ. ನಮ್ಮ ಬೇಡಿಕೆ ಏನು ಅಂತಂದ್ರೆ, ಆ ಒಂದು ಏನು ನಿರ್ಧಾರ ತಗೊಳ್ಬೇಕಿತ್ತು ಆ ನಿರ್ಧಾರವನ್ನು ಘೋಷಣೆ ಮಾಡಿ, ತಾವು ಅದಕ್ಕೊಂದು ಆದೇಶ ಮಾಡಿ, ಸೂಕ್ತವಾದ ಆದೇಶ ಮಾಡಿ, ಇದು ನಮ್ಮ ಬೇಡಿಕೆ ಆಗಿದೆ.
ಸರ್, ಈಗ ನೀವಲ್ಲಿ ಹತ್ತು ಗುಂಟೆ ಜಾಗದಲ್ಲಿ ನೀವು ಸ್ಮಾರಕ ಮಾಡಿದ್ರೆ ಹತ್ತು ಗುಂಟೆ ಜಾಗ ಅವ್ರಿಗೆ ಯಾವ ಯೂಸ್ಗೂ ಬರೋದಿಲ್ಲ. ಹದಿನೈದು ವರ್ಷದಿಂದ ಅವರು ಭಾವನಾತ್ಮಕವಾಗಿ ಹೇಳ್ಬಿಟ್ಟಿದ್ದಾರೆ. ಇವತ್ತು ಅದಕ್ಕೆ ಚಿನ್ನದ ಬೆಲೆ ಬಂದಿದೆ. ಹತ್ತು ಗುಂಟೆ ಅಂದರೆ ಹದಿನೈದು ಇಪ್ಪತ್ತು ಕೋಟಿ ರೂಪಾಯಿ ಇವತ್ತಿಗೆ ಆಗುತ್ತೆ. ಒಬ್ಬ ವ್ಯ- ಖಾಸಗಿ ವ್ಯಕ್ತಿಯಿಂದ ಈ ದೊಡ್ಡ ಮಟ್ಟದ ತ್ಯಾಗನ ಹೆಂಗ್ ನಿರೀಕ್ಷೆ ಮಾಡ್ತೀರಾ ಸರ್ ನೀವು?
ಸರ್, ಇಲ್ಲಿ ಎರಡು ವಿಚಾರ ಇದೆ. ಮೊದಲನೇದು, ಅವರಾಗ ಅವರು ವಾಲಂಟರಿ ಒಪ್ಕೊಂಡಿದ್ದು ಅವತ್ತಿನ ಕಾಲಕ್ಕೆ.
ಹೌದು ಹೌದು, ಅ- ಅವತ್ತಿನ ಕಾಲಕ್ಕೆ.
ಅಂದ್ರೆ ಈಗ ಮಾತು ಒಂದೇ ಅಲ್ವಾ ಗುರುಗಳೇ? ಈಗ ನೀವು ಹತ್ತು ವರ್ಷದಿಂದ ಏನ್ ಮಾತಾಡಿದ್ರೆ ಇವತ್ತಿಗೂ ಅದಕ್ಕೆ ಬದ್ಧರಾಗಿರ್ಬೇಕು. ಬೇರೆ ಏನೋ ವ್ಯತ್ಯಾಸ ಆಯ್ತು ಅಂತ ನೀವು ಮಾತು ಬದಲಾಯಿಸಿದ್ರೆ ನಿಮ್ಮ ಬಗ್ಗೆ ಸಂಶಯ ಬರುತ್ತೆ ಜನರಿಗೆ.
ಅಲ್ಲ, ಅವತ್ತು ಯಾವುದು ಹಣಕಾಸಿನ ವ್ಯವಹಾರ ಆಗಿರಲಿಲ್ಲ.
ಅಲ್ಲ, ಹಣಕಾಸಿನ ವ್ಯವಹಾರ ಅವರಾಗ ಅವರೇ ಬರ್ಕೊಟ್ಟಿದ್ದಾರೆ. ಆ ಲೆಟರ್ ತಮಗೂ ತೋರಿಸ್ತೀವಿ.
ಅವರ ಲೆಟರ್ ಹೌದು
ಹತ್ತು ಗುಂಟೆನೂ ಬರ್ಕೊ ಹತ್ತು ಗುಂಟೆ ಅಂತಲೂ ಬರ್ಕೊಟ್ಟಿದ್ದಾರೆ.
ಹೌದು, ಹತ್ತು ಗುಂಟೆ ಅಂತಾನೆ ಬರ್ಕೊಟ್ಟಿದ್ದಾರೆ.
ಹೌದು ಸ್ಪಷ್ಟವಾಗಿ ಹತ್ತು ಗುಂಟೆ ಜಾಗ ಯಾವ ಜಾಗದಲ್ಲಿ ಸಮಾಧಿ ನಿರ್ಮಾಣ ಆಗಿದೆ ಅನ್ನೋದನ್ನು ಸ್ಪಷ್ಟವಾಗಿ ಬರ್ಕೊಟ್ಟಿದ್ದಾರೆ. ಒಂದು ತದನಂತರ ಸರ್ಕಾರಿ ಅಧಿಕಾರಿಗಳು ಅವರನ್ನು ಕರೆಸಿ, ಸ್ವತಃ ಡಿ ಸಿ ಕರೆಸಿ, ಇಲ್ಲ ನೀವು ಈ ರೀತಿ ಇದು ಮಾಡೋದು ಬೇಡ, ನಮಗೆ ಎರಡು ಎಕರೆ ಜಾಗ ಕೊಡಿ, ಎಕರೆಗೆ ಒಂದು ಕೋಟಿಯಂತೆ ನಾವು ವಶಪಡಿಸ್ಕೋತೀವಿ ಅಂತ ಹೇಳಿದಾಗ ಆ ಆದೇಶವನ್ನು ಅವರು ಪ್ರಾರಂಭದಲ್ಲಿ ಒಪ್ಕೊಂಡ್ರು ಸಹ ತದನಂತರ ಆ ಆದೇಶವನ್ನು ಚಾಲೆಂಜ್ ಮಾಡಿ ಅವರು ಹೈಕೋರ್ಟ್ಗೆ ಹೋಗ್ತಾರೆ. ಸೊ ಹೈಕೋರ್ಟ್ನಲ್ಲಿ ಇಲ್ಲ, ಆಲ್ರೆಡಿ ಇಲ್ಲಿ ಮೈಸೂರಿನಲ್ಲಿ ಸ್ಮಾರಕ ನಿರ್ಮಾಣ ಆಗಿರೋದ್ರಿಂದ ಇದನ್ನ ಮತ್ತೆ ಪರಿಶೀಲನೆ ಮಾಡೋ ಅಗತ್ಯ ಇಲ್ಲ ಅನ್ನೋ ಕಾರಣಕ್ಕೆ ಆ ಅರ್ಜಿಯನ್ನು ವಿಲೇವಾರಿ ಮಾಡ್ತಾರೆ. ಅಷ್ಟು ಬಿಟ್ರೆ ಸರ್ಕಾರದ ಅಧಿಕಾರ ಇಲ್ಲ, ಸರ್ಕಾರ ವಶಪಡಿಸ್ಕೊಳ್ಳೋ ಹಾಗಿಲ್ಲ, ಆ ಥರದ್ದೇನೂ ಇಲ್ಲ. ಸೊ ಆ ರೀತಿ ಇರೋದ್ರಿಂದ ಮತ್ತು ಇವತ್ತಿಗೂ ನಾವು ಕೇಳ್ತಾ ಇರೋದು ಸರ್ಕಾರಿ ಅಧಿಕಾರಿಗಳು ಇದರ ನಡುವೆ ಕಳೆದ ಇಪ್ಪತ್ತ್ ಮೂರನೇ ಇಸ್ವಿಯಿಂದ ಇವತ್ತಿನವರೆಗೂ ಎರಡು ಬಾರಿ ಜಿಲ್ಲಾಧಿಕಾರಿಗಳು ಅವ್ರಿಗೂ ಮೀಟಿಂಗ್ ಕರೆದಿದ್ದಾರೆ, ಬನ್ನಿ ಇದ್ರ ಬಗ್ಗೆ ಚರ್ಚೆ ಮಾಡೋಣ, ಏನು ಒಂದು ಅಂತಿಮ ನಿರ್ಧಾರಕ್ಕೆ ಬರೋಣ ಅಂತ. ಅವ್ರ ಮೀಟಿಂಗಿಗೆ ಬರ್ತಾ ಇಲ್ಲ. ಇದೆಲ್ಲವೂ ಪ್ರಯತ್ನಗಳು ನಡೀತಾನೆ ಇದೆ. ಮೇಲ್ನೋಟಕ್ಕೆ ಕಾಣೋದಾದ್ರೂ ಕೂಡ ಒಳನೋಟದಲ್ಲೂ ಕೂಡ ನಾವು ಎಲ್ಲ ಪ್ರಯತ್ನಗಳು ಮಾಡ್ತಾ ಇದೀವಿ. ಸರ್ಕಾರಿ ಅಧಿಕಾರಿಗಳಿಗೆ ಭೇಟಿ ಆಗೋದಿರ್ಬೋದು ಅಥವಾ ಅಭಿಮಾನ್ ಸ್ಟುಡಿಯೋದವ್ರನ್ನ ಭೇಟಿ ಆಗೋದಿರ್ಬೋದು. ಎರಡು ಕಳೆದ ಸೆಪ್ಟೆಂಬರ್ವರೆಗೂ ನಮ್ಮ ಜೊತೆಯಲ್ಲಿ ಪ್ರತಿ ಕಾರ್ಯಕ್ರಮದಲ್ಲೂ ನಾವು ಹೆಗಲಿಗೆ ಹೆಗಲು ಕೊಟ್ಕೊಂಡು ನಮ್ಮ ಜೊತೆಲೇ ಇದ್ರು. ಸೆಪ್ಟೆಂಬರ್ನಲ್ಲಿ ಅಚಾನಕ್ ಆಗಿ ಅವ್ರು ನಮ್ಮ ವಿರುದ್ಧ ಪ್ರತಿಬಂಧಕಾಜ್ಞೆ ತಂದ್ರು. ಇದರಲ್ಲಿ ಇನ್ನೂ ಒಂದು ಟ್ವಿಸ್ಟ್ ಇದೆ. ಅವರು ಇಪ್ಪತ್ತೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ, ಇಲ್ಲ ಇವರೆಲ್ಲ ಲ್ಯಾಂಡ್ ಗ್ರಾಬಿಂಗ್ ಮಾಡ್ಲಿಕ್ಕೆ ಬರ್ತಿದ್ದಾರೆ, ಇದನ್ನ ತಡೆಗಟ್ಟಬೇಕು, ನಮಗೆ ಜೀವ ಬೆದರಿಕೆ ಇದೆ, ನಮಗೆ ಜೀವ ರಕ್ಷಣೆ ಕೊಡಿ ಅಂತ ಕೇಳ್ತಾರೆ. ಅದರಲ್ಲಿ ಮೂರ್ನಾಲ್ಕು ಸಂಸ್ಥೆಗಳು, ಮೂರ್ನಾಲ್ಕು ಬೇರೆ ಬೇರೆ ವ್ಯಕ್ತಿಗಳನ್ನ ಹೆಸರಿಸ್ತಾರೆ. ಆದ್ರೆ ಕೇಸ್ ಮಾತ್ರ ವಿ ಎಸ್ ಎಸ್ ಟ್ರಸ್ಟ್ ವಿರುದ್ಧ ಹಾಕ್ತಾರೆ. ಇದೆಲ್ಲವನ್ನು ಕೋರ್ಟ್ ಗಣನೆಗೆ ತಗೊಂಡಿದೆ. ಕೇವಲ ಕಾರ್ಯಕ್ರಮದ ಮಾತ್ರ ಅಲ್ಲ, ಅವರ ಯಾವ ರೀತಿ ಕೋರ್ಟ್ಗೆ ಅಪ್ರೋಚ್ ಆಗಿದ್ದಾರೆ, ಕೆಲವು ವಿಚಾರಗಳನ್ನು ಮರೆಮಾಚಿದ್ರು, ಇದೆಲ್ಲವನ್ನು ನಾವು ವಿಸ್ತೃತವಾಗಿ ಕೋರ್ಟ್ಗೆ ಗಮನಕ್ಕೆ ತಂದಾಗ ದಾಖಲಾತಿಗಳು ಅಷ್ಟೇ, ಸಾಕಷ್ಟು ದಾಖಲಾತಿಗಳು, ಅದರಲ್ಲೂ ಪ್ರಮುಖವಾದ ದಾಖಲಾತಿಗಳು ಮಾತ್ರ ಹಾಕಿದೀವಿ. ಅದೇ ಸುಮಾರು ಒಂದು ಎಪ್ಪತ್ತು ದಾಖಲಾತಿಗಳಾಗಿದೆ. ಸೊ ಈ ರೀತಿ ಎಲ್ಲವನ್ನು ಗಣನೆಗೆ ತಗೊಂಡು ಕೋರ್ಟು ಇವತ್ತು ಕಾರ್ಯಕ್ರಮ ಮಾಡೋದ್ರಿಂದ ಅಭಿಮಾನ್ ಸ್ಟುಡಿಯೋದವ್ರಿಗಾಗ್ಲಿ, ಸಾರ್ವಜನಿಕರಿಗಾಗ್ಲಿ, ಸರ್ಕಾರಕ್ಕಾಗ್ಲಿ ಯಾವುದೇ ರೀತಿ ತೊಂದರೆ ಆಗೋಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಉಲ್ಲೇಖಿಸಿ ತನ್ನ ಮಧ್ಯಂತರ ಆದೇಶವನ್ನು ಕೊಟ್ಟಿದೆ.
ಸರ್, ಅವ್ರು ಬರ್ಕೊಟ್ರು ಅಂದ್ರೆ ಹೆಂಗೆ, ಯಾವ ರೀತಿ ಬರ್ಕೊಟ್ರು?
ಸರ್, ಅವರ ಲೆಟರ್ ಹೆಡ್ನಲ್ಲಿ ಅವರು ಬರೆದು ಕೊಟ್ಟಿದ್ದಾರೆ. ಈ ರೀತಿ ಸರ್ಕಾರಕ್ಕೆ ಬರ್ಕೊಟ್ಟಿರೋ, ನಮಗೂ ಅಲ್ಲ, ನಮಗ್ ಬರ್ಕೊಟ್ಟಿಲ್ಲ, ಸರ್ಕಾರಕ್ಕೆ ಬರ್ಕೊಟ್ಟಿದ್ದಾರೆ. ನಾವು ಇದನ್ನು ಬಿಟ್ಕೊಡ್ಲಿಕ್ಕೆ ಸಿದ್ಧ ಇದ್ದೀವಿ ಅನ್ನೋದನ್ನ ಸ್ಪಷ್ಟವಾಗಿ ಉಲ್ಲೇಖಿಸಿ ಬರ್ಕೊಟ್ಟಿದ್ದಾರೆ.
ಸರ್, ತಾವು ಅಡ್ವೊಕೇಟ್ ಆಗಿರೋದ್ರಿಂದ ಕೇಳ್ತಾ ಇದ್ದೀನಿ, ಅದು ಅಧಿಕೃತವಾದಂಥ ದಾನಪತ್ರನ?
ಹೇಳಿ ಸರ್. ದಾನ ಪತ್ರ ನಾನು ಹೇಳಲೇ ಇಲ್ವಲ್ಲ, ನಾನು ಆ ಪದ ಬಳಸದ್ನ?
ಹಾ, ಅಲ್ಲ, ಅವ್ರು ಬರ್ಕೊಟ್ಟಾರ ಇಲ್ಲ, ಅಲ್ವಾ, ಅದಕ್ಕೆ ನಾನು ಕೇಳ್ದೆ ನಾನು.
ಅಲ್ಲ ಇಲ್ಲ, ಬಳಸಿಲ್ಲ, ನೀವು ಪದ ಬಳಸಿಲ್ಲ, ನಾವು ಕೇಳಿದ್ದು.
ನಾನು ಪದ ಬಳಸಿಲ್ಲ, ನಾನು ಆ ಪದ ಬಳಸಿಲ್ಲ, ಅದು ದಾನ ಪತ್ರವೂ ಅಲ್ಲ.
ಅಲ್ಲ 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 ನಾನು ಕೇಳಿದೆ ದಾನಪತ್ರ ಅಂತ ಅಲ್ಲ, ದಾ ದಾನಪತ್ರ ಅಲ್ಲದೆ ಇರೋದ್ರಿಂದ ಅವ್ರು ಯಾವಾಗ ಬೇಕಾದ್ರೂ ಡಿಸಿಷನ್ ಚೇಂಜ್ ಮಾಡ್ಕೋಬೋದಲ್ವಾ?
ಅಲ್ಲ, ಈಗ ಅದೇನೇ ಮಾಡಿದ್ದಲ್ವಾ,
ಅದೇ ಅಧಿಕೃತ ಅಲ್ಲ, ಅದೇ ಅವತ್ತಿನ ಅವತ್ತಿಗೆ ಯಾರು ಮಾಡ್ಕೊ ಅವತ್ತಿಗೆ ಯಾರು ಮಾಡ್
ಈಗ ಅದನ್ನೇ ಮಾಡಿದ್ದಾರೆ. ನಾವು ಅದನ್ನ ಪ್ರಶ್ನೆ ಮಾಡ್ತಾನೂ ಇಲ್ಲ. ನಾವು ಅದನ್ನ ನೀವು ಅವತ್ತು ಹಂಗೆ ಹೇಳಿದ್ರಿ, ಇವತ್ತು ಹಿಂಗೆ ಹೇಳ್ತಾ ಇದ್ದೀರಿ, ನಾವು ಅದನ್ನ ಪ್ರಶ್ನೆ ಮಾಡ್ತಾ ಇಲ್ಲ. ನಾವು ಇನ್ಫ್ಯಾಕ್ಟ್ ಅವರನ್ನು ಕೂಡ ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದು ಸರ್ಕಾರಕ್ಕೆ. ಸರ್ಕಾರಿ ಅಧಿಕಾರಿ ಸರ್ಕಾರಿ ಮಟ್ಟದಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಒಂದು ರೆವಿನ್ಯೂ ಸ್ಕೆಚ್ ಅಲ್ಲಿ ಆಗಿ ಒಂದು ಆದೇಶಕ್ಕಾಗಿ ಬಾಕಿ ಇಟ್ಟಿದೆ. ಆ ಆದೇಶವನ್ನು ಮಾಡಿ.
ಅದೇ ಅವತ್ತು ಮಾಡಿದವರೆಲ್ಲ ಸರಿಯಾಗಿ ಮಾಡಿಲ್ಲ
ತಮಗೂ ಗೊತ್ತಿದೆ, ಸರ್ಕಾರ ಮನಸ್ಸು ಮಾಡಿದ್ರೆ ನನ್ನ ನಿಮ್ಮ ಮನೆಗಳನ್ನು ಕೂಡ ಅಕ್ವೈರ್ ಮಾಡ್ಕೊಳ್ಬಹುದು ಸಾರ್ವಜನಿಕ ಉದ್ದೇಶಕ್ಕೆ.
ಸಾರ್ವಜನಿಕ ಉದ್ದೇಶಕ್ಕೆ ಉದ್ದೇಶಕ್ಕೆ ಆದ್ರೆ ಹಾ ಹೌದಲ್ವಾ?
ಒಂದ್ ನಿಮಿಷ, ಉದ್ದೇಶ ಕೂಡ ಮುಖ್ಯನೇ, ಇಲ್ಲ ಅಂತ ನಾನು ಹೇಳಲ್ಲ.
ಹೌದು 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 ಕರೆಕ್ಟ್.
ಆದರೆ ಈಗ ಇದು ಅಲ್ಲಿ ಒಂದು ಸ್ಮಾರಕ ನಿರ್ಮಾಣ ಆದ್ರೆ ಸಾರ್ವಜನಿಕ ಉದ್ದೇಶ ಆಗುತ್ತೋ ಅಥವಾ ಕೇವಲ ವಿಷ್ಣುವರ್ಧನ್ ಕುಟುಂಬಕ್ಕೆ ಅಂತ ಆಗುತ್ತೋ?
ನೀವು ಪಿ ಎಲ್ ನ ನೀವು ಪಿ ಎಲ್ ನ reject ಮಾಡಿರೋದ್ರಲ್ಲೇ ಅದಕ್ಕೆ ಉತ್ತರ ಇದೆ, ಯಾಕೆಂದ್ರೆ ಉತ್ತರ ಇದೆ ಅದರಲ್ಲಿ.
ಈಗ I P P L reject ಮಾಡಿರೋದು ಖಂಡಿತ, ಅದು ಪಿ ಎ ಎಲ್ ಬರಲ್ಲ ಅಂತ ಹೇಳಿದ್ರು.
ಪಿ ಎಲ್ ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಿದ್ದಾಗಿರೋದ್ರಿಂದ ಹಾ
ಆದರೆ ಅಂದ್ರೆ ಪಿಟಿಷನ್ ಪಿಟಿಷನ್ ಆ ರೂಪದಲ್ಲಿ ಮೇಂಟೈನೇಬಲ್ ಅಲ್ಲ ಅನ್ನೋದನ್ನ ಉಲ್ಲೇಖ ಮಾಡಿ ಇದ್ ಮಾಡಿದ್ದಾರೆ, ಆದೇಶ ಮಾಡಿದ್ದಾರೆ. ಆದರೆ ಈಗ ಬೇರೆ ಬೇರೆ ನಟರುಗಳಿಗೆ ಅದು ಹೆಚ್ಚು, ಅದು ಅದನ್ನ ನಾನು ಮಾತಾಡ್ತಾ ಹೋದ್ರೆ ಎಲ್ಲೆಲ್ಲ ಹೋಗುತ್ತೆ ವಿಚಾರಗಳು
ಸರಿ, ಅಲ್ಲ ಅಲ್ಲ ನೀವು ಹೇಳ್ತಾರೆ ಅಬ್ಸಲ್ಯೂಟ್ಲಿ ಭಾವನಾತ್ಮಕವಾಗಿ ಕರೆಕ್ಟ್ ಆಗಿದೆ, ಕಾನೂನಾತ್ಮಕವಾಗಿ ನಾನು ಮಾತಾಡ್ತಾ ಇದ್ದೀನಿ.
ಭಾವನಾತ್ಮಕವಾಗಿ. ಈಗ ನಾನು ಹೇಳೋದು, ಈಗ ಮೇರು ನಟರು ಅಂತ ಬಂದಾಗ ಕನ್ನಡ ಚಿತ್ರರಂಗದ ಇತಿಹಾಸವನ್ನ ತಾವು ತಗೊಂಡಾಗ ಯಾರ್ಯಾರಿಗೆ ಯಾವ್ಯಾವ ಸ್ಥಾನಮಾನ ಇದೆ, ಖಂಡಿತ ಅವ್ರವ್ರ ಸಾಧನೆಗೆ ತಕ್ಕಂತೆ ಅವ್ರವ್ರ ಸ್ಥಾನಮಾನಗಳು ಇದ್ದೇ ಇದೆ.
ಅಫ್ಕೋರ್ಸ್ ಅಫ್ಕೋರ್ಸ್ ಖಂಡಿತ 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 ಹೌದು ಮಾಡಿ ಅಲ್ಲ, ನ್ಯಾಯ ಸಿಕ್ಕಿಲ್ಲ, ಇದನ್ನ ಎಲ್ಲರೂ ಒಪ್ಕೊಳ್ತೀವಿ.
ನಾವು ಕೇಳ್ತಾ ಇರೋದು ಒಬ್ಬ ಕಲಾವಿದನಿಗೆ ನ್ಯಾಯವಾಗಿ ಅವ್ರಿಗೆ ಸಿಗಬೇಕಾದಂತ ಸೂಕ್ತ ಒಂದು ಸ್ಥಾನಮಾನ ಕೊಡಿ ಅಂತ, ಗೌರವ ಕೊಡಿ ಅಂತ.
ಗೌರವ ಕೊಡ್ಬೇಕು.
ಇದರಲ್ಲಿ ಏನು ನಮ್ಮ ವೈಯಕ್ತಿಕ ಉದ್ದೇಶಗಳು ಖಂಡಿತ ಇಲ್ಲ, rajugowdaರದ್ದು ಏನೂ ಇಲ್ಲ, ಅಥವಾ ಇಲ್ಲಿ ಕೂತಿರೋರ್ದು ಯಾರ್ದು ಏನು ವೈಯಕ್ತಿಕ ಉದ್ದೇಶಗಳು ಖಂಡಿತ ಇಲ್ಲ.
ಅದು ಸರ್ಕಾರ, ಅದು ಸರ್ಕಾರ ಹೌದು.
ಇನ್ಫ್ಯಾಕ್ಟ್ ಕೇಸುಗಳು ಹಾಕಿಸ್ಕೊಂಡು ನಾವು ಇಷ್ಟೆಲ್ಲ ಹೋರಾಟ ಮಾಡ್ತಾ ಇರೋದ್ರ ಹಿಂದೆ ನಮ್ಮ ಒಂದು ಭಾವನಾತ್ಮಕ ಉದ್ದೇಶ ಇದೆಯೇ ಹೊರತು ಕೋರ್ಟ್ಗೂ ಕೂಡ ನಾವು ಅದನ್ನೇ ಮನವರಿಕೆ ಮಾಡಿಕೊಟ್ವಿ. ನಮ್ಗೆ ಯಾವುದು ಇದರಲ್ಲಿ ವೈಯಕ್ತಿಕ ಉದ್ದೇಶಗಳಿಲ್ಲ, ವೈಯಕ್ತಿಕ ಹಿತಾಸಕ್ತಿಗಳಿಲ್ಲ, ಅವರ ಒಡೆತನದ ಬಗ್ಗೆ ನಮಗೆ ತಕರಾರಿಲ್ಲ, ಎಲ್ಲವನ್ನು ಸ್ಪಷ್ಟವಾಗಿ ಹೇಳಿದ್ದೀವಿ.